ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಪ್ರಪಂಚಕ್ಕೆ ಏನು ಬೇಕೋ ನೀಡಲು ನಿನ್ನಲ್ಲಿ ಶಕ್ತಿ ಇದೆ. ನಿನಗೆ ಬೇಕಾಗಿರುವುದೆಲ್ಲ ನಿನಗೆ ಲಭ್ಯವಿದೆ. ಅಪೇಕ್ಷೆಗಳಿಂದ ತನ್ನ ಶಕ್ತಿಯನ್ನು ಪರೀಕ್ಷಿಸುತ್ತಿರಬೇಡ. ಯಾರಿಂದಲೂ ಏನನ್ನೂ ಅಪೇಕ್ಷಿಸಬೇಡ. ಬಾಬಾ ನಿನಗೆ ನೀಡುವ ದರ್ಶನಕ್ಕೆ ನಿನ್ನ ಹೃದಯದಲ್ಲಿ ಒಂದು ಸ್ಥಾನವನ್ನು ಮಾತ್ರ ನೀಡು. ನನಗೆ ಬೇಕಾಗಿರುವುದು ನಿನ್ನ ಭಕ್ತಿ ಮಾತ್ರವೇ. ಜನರು ನಿನ್ನ ಬಗ್ಗೆ ಹಾಗೆ ಹೀಗೆ ಎಂದು ಮಾತನಾಡುವಾಗ ನೀನು ನೆನಪಿನಲ್ಲಿಟ್ಟುಕೊಳ್ಳಬೇಕಾಗಿರುವುದು ಒಂದೇ, ಅವರು ನಿನ್ನನ್ನು ಸರಿಯಾಗಿ ಅರಿಯದ ಜನರು. ಹಾಗಿರುವಾಗ ನಿನ್ನ ಬಗ್ಗೆ ಅರಿಯದವರು ಏನು ಹೇಳುತ್ತಾರೆ ಎನ್ನುವ ಚಿಂತೆ ಏಕೆ? ಅವರ ಮಾತಿಗೆ ನೀನು ಗಮನವನ್ನು ನೀಡುವ ಅಗತ್ಯವಿದೆಯೇ? ನಿನ್ನನ್ನು ಅರಿತವರು ನಿನ್ನ ಬಗೆಯಲ್ಲ, ನಿನ್ನ ಬಳಿ ಮಾತನಾಡುತ್ತಾರೆ. ನಿನ್ನನ್ನು ಸಂಪೂರ್ಣವಾಗಿ ಅರಿತವನು ನಾನು. ನೀನು ಏನೆಂದು ನನಗೆ ತಿಳಿದಿದೆ. ನನ್ನ ಮಗುವೇ, ನಿನ್ನ ದಾರಿಯಲ್ಲಿರುವ ನನ್ನ ಹೆಜ್ಜೆಗಳ ಗುರುತನ್ನು ಗಮನಿಸು. ನನ್ನ ಮಾರ್ಗದರ್ಶನ ನಿನಗೆ ಸದಾ ಇರುತ್ತದೆ. ನಿನಗೆ ನಾನಿರುವಾಗ ಎಲ್ಲ ಶುಭವೇ. ಜೈ ಸಾಯಿರಾಮ್.